ನೋಡಿ, ಕ್ಲಾಸಸ್ ಎಲ್ಲ ಮುಗ್ದಿದೆ. ತುಂಬ ಜನ ಬಂದಿದ್ದಾರೆ. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಬ್ಬೊಬ್ರದ್ದು ತುಂಬ ಚೆನ್ನಾಗಿದೆ. ಜಪಾನಿಂದ ಬಂದಿದ್ದಾರೆ. ಜಪಾನಿಂದ ಬಂದವರು ಎಲ್ಲರೂ ಹೇಗೆ ಮಾಡಿದ್ದಾರೆ ಅಂತ ಹೇಳಿ ನೋಡ್ತಾ ಇದ್ದಾರೆ. ನೋಡಿ, ಇವಾಗ ಕ್ಲಾಸಸ್ ಮುಗ್ದಿರೋದ್ರಿಂದ ಎಲ್ಲರೂ ರೆಡಿ ಮಾಡಿದ್ದಾರೆ. ಅದೇ ಹೇಳ್ತಾ ಇದ್ರು, ಮೂರು ಪ್ರೈಸ್ಗಳು ಕೂಡ ಕೊಡ್ತೀವಿ ಅಂತ. ಯಾರು ಅದೃಷ್ಟವಂತರೋ ಅವ್ರಿಗೆ ಬರಲಿ. ನೋಡ್ಲಿಕ್ಕಂತೂ ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ಅವಕಾಶ ಕೊಟ್ಟ ಹೆಬ್ಬಾಳು ಫ್ಲವರ್ ಇಂಟರ್ನ್ಯಾಷನಲ್ ಆ್ಯಕ್ಷನ್ ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತೇನೆ. ಈ ಅವಕಾಶ ನಮಗೆ ಸಿಕ್ಕಿದ್ದು ತುಂಬ ಖುಷಿ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಟೈಮ್ ಏನಾದರೂ ಗೊತ್ತಾದರೆ ನೀವು ಬನ್ನಿ, ಎಂಜಾಯ್ ಮಾಡಿ. ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ. ಈಸಿ ಇದೆ, ಆರಾಮಾಗಿ ಮಾಡ್ಬೋದು. ನನಗನ್ನಿಸ್ತು ಇವತ್ತು ಇಲ್ಲಿ ಬಂದಿದ್ದು ನನ್ನ ಐವತ್ತು ವರ್ಷಗಳ ಹಿಂದಿನ ಡ್ರೀಮ್ ಅಂತ ಅಂದ್ಕೊಳ್ತೀನಿ. ಆವಾಗಲಿಂದ ಕಲಿಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ನನಗೆ ಅವಕಾಶನೇ ಸಿಕ್ಕಿರಲಿಲ್ಲ. ಇವತ್ತು ಅವಕಾಶ ಸಿಕ್ತು. ಇನ್ನೊಂದು ಏನಂತಂದರೆ, ಮೆಟೀರಿಯಲ್ ಕೂಡ ಅವರೇ ಫ್ರೀಯಾಗಿ ಕೊಟ್ಟಿದ್ದಾರೆ. ಲಂಚ್ ಕೂಡ ಅರೇಂಜ್ ಮಾಡಿದ್ರು. ಎಲ್ಲ ಚೆನ್ನಾಗಿದೆ. ಆಮೇಲೆ ನಮಗೂ ಮಾಡಲಿಕ್ಕೆ ಈಸಿ ಮೆಥಡಲ್ಲಿ ಹೇಳ್ಕೊಟ್ರು. ಭಾಳ ಖುಷಿ ಅನ್ನಿಸ್ತು. ತುಂಬ ಚೆನ್ನಾಗಿದೆ. ಆಮೇಲೆ ಮತ್ತೆ ನಾನು ನಿಮಗೆ ಇಕೆಬಾನ ಅರೇಂಜ್ ಮಾಡಿರೋದನ್ನ ಯೂಟ್ಯೂಬಲ್ಲಿ ತೋರಿಸ್ತೀನಿ ನೋಡಿ. ಭಾಳ ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆ ಥರ ಅರೇಂಜ್ ಮಾಡಿದ್ದು ನಾವು ಜೀವನದಲ್ಲೇ ನೋಡಿಲ್ಲ. ಬಂದವರು ಪ್ರತಿಯೊಬ್ಬರು ಹೇಳ್ತಾ ಇದ್ರು, ಈ ಥರ ಇಕೆಬಾನ ಅರೇಂಜ್ ಮಾಡಿದ್ದು ನೋಡಿಲ್ಲ ಅಂತ. ಭಾಳ ಚೆನ್ನಾಗಿದೆ. ಹಾಗಾಗಿ ಈ ದಿನನ ನಾವು ಯಾವತ್ತೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಶೋಭಾ ಅನ್ನೋ ಮೇಡಮ್ಮು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಟ್ರು. ಚೆನ್ನಾಗಿದೆ. ಫ್ರೀ ಸ್ಟೈಲಲ್ಲಿ ಮಾಡ್ಬೋದು. ಇದಕ್ಕೆ ಇಷ್ಟೇ ಅಳತೆ ಇರಬೇಕು ಅನ್ನೋದೇನೂ ಇಲ್ಲ. ಚೆನ್ನಾಗಿ ಹೇಳ್ಕೊಟ್ರು, ಆರಾಮಾಗಿ ಮಾಡ್ಬೋದು.